ಸರ್ ಅದೇ ಗಂಡನ ದುಡ್ಡು ಕಿತ್ತಿ ಹೆಂಡತಿ ಕೊಡ್ತಾವ್ರೆ ಸರ್ ಅಷ್ಟೇ ಸರ್.
ಅವ್ರ ಗ್ಯಾರಂಟಿಗೆ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಅವ್ರ ಅಭಿವೃದ್ಧಿ ಆಗ್ತಾವ್ರೆ ಅಷ್ಟೇ.
ಪ್ರತಿ ಒಂದ್ರ ಮೇಲೂ ಧಾರಣೆ ಮೇಲೆ ರೈಸ್ ಮಾಡ್ಬಿಟ್ಟು ಯಾವುದನ್ನು ಬಿಡಲಿಲ್ಲ ಇವರು.
ಬಡವರಿಗೆ ಒಂದು ಅಕ್ಕಿ ಕೊಡ್ತಾ ಇದ್ದಾರೆ ಸರ್, ಅದರಿಂದ ಭಾರಿ ಸಂತೋಷ ಆಯಿತು.
ಸರ್ ಯಾರಿಗೂ ಸರ್ ಬಿಟ್ಟಿ ಭಾಗ್ಯ ಕೊಡಬಾರ್ದು ಸರ್, ಯಾರಿಗೂ ಕೊಟ್ಟು ದೇಶ ಹಾಳಾಗ್ಬಿಡ್ತೈತೆ.
ಸಿದ್ದರಾಮಯ್ಯಂದು ಏನು ಕೊಡುಗೆ ಇಲ್ಲ ಇಲ್ಲಿ.
ಇದ್ರೆ ಇಂಥ ಸರ್ಕಾರನೇ ಇರಬೇಕು.
ಪ್ರತಿಯೊಂದು ಕಾಸ್ಟ್ಲಿ ಆಗೋಯ್ತು ಈಗ ಜೀವನ.
ಸರ್ ಯಾವ ಅಭಿವೃದ್ಧಿನೂ ಆಗ್ತಾ ಇಲ್ಲ, ಗುಂಡಿಗಳು ಜಾಸ್ತಿ, ಇಲ್ಲಿ ಯಾರು ನೋಡೋರಿಲ್ಲ ಕೇಳೋರಿಲ್ಲ ಸರ್. ಮೈಸೂರಲ್ಲಿ ಸಿದ್ದರಾಮಯ್ಯ ಅವರು ಇಲ್ಲಿ ಗೆದ್ದು ಹೋದ್ರಿಂದ ಅವ್ರು ಈ ಕಡೆ ಗಮನನೇ ಹರಿಸ್ತಾ ಇಲ್ಲ. ಅದು ಅವರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಹುಟ್ಟು ಬೆಳೆದಿದ್ದೀವಿ, ಮೈಸೂರಿಗೆ ಒಂದಷ್ಟು ಮಾಡಬೇಕು. ಯಡಿಯೂರಪ್ಪ ಅವ್ರು ನೋಡಿ ಶಿವಮೊಗ್ಗದಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಇಲ್ಲೂ ಆ ರೀತಿ ಮಾಡ್ಬೇಕು ಸರ್. ಅವರು
ನೀವೇನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್ಕಾರ?
ಸರ್ ಮೈಸೂರನ್ನ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂದ್ಕೊಂಡು ಅವರು ಏನು ಮಾಡ್ತಾನೆ ಇಲ್ಲ ಸರ್.
ಹೇಳ್ಕೊಳ್ಳೋಂಥ ಸಾಧನೆಗಳಾಗಿ
ಏನು ಆಯ್ತಲ್ಲ ಸರ್, ತುಂಬ ಎಲ್ಲ ಕಡೆನೂ ಸಿಕ್ಕಾಪಟ್ಟೆ ಏನೇ ಮಾಡು ಯಾವ ಕೆಲಸಕ್ಕೆ ಅವರು ಲಂಚ ಇಲ್ಲದೆ ಯಾವ ಕೆಲಸನೂ ಆಗ್ತಾಯಿಲ್ಲ ಸರ್. ಲಂಚ ಲಂಚ
ಏನ್ ನಿರೀಕ್ಷೆ ಮಾಡ್ತೀರಿ ನೀವು ಸರ್ಕಾರದಿಂದ?
ಸರ್ ಏನೂ ಇಲ್ಲ ಸರ್. ಮುಂಚೆ ಎಲ್ಲ ಕಂಪೇರ್ ಮಾಡಿದ್ರೆ ಸರ್ ಬಿ ಜೆ ಪಿ ಸರ್ಕಾರ ತುಂಬ ಚೆನ್ನಾಗಿದೆ ಸರ್.
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಡ್ತಾ ಇದ್ದಾರೆ
ಸರ್ ಅದೇ ಗಂಡನ ದುಡ್ಡು ಕಿತ್ತಿ ಹೆಂಡತಿ ಕೊಡ್ತಾವ್ರೆ ಸರ್ ಅಷ್ಟೇ ಸರ್.
ಅದೊಂದು ಅನುಕೂಲ ಅಂತೀರ?
ಏನು ಅನುಕೂಲ ಇಲ್ಲ ಸರ್. ಇಲ್ಲಿ ಹಾಲು ಮೂವತ್ತಾರು ರೂಪಾಯಿ ಆಯ್ತು, ಈಗ ನಲ್ವತ್ತೆಂಟು ರೂಪಾಯಿ ಆಗಿದೆ.
ಫ್ರೀ ಬಸ್ ಮಾಡೋರೆ,
ಏ ವೇಸ್ಟ್ ಸರ್. ಏನು ನೋಡಿ ಮಾಡಿಬಿಟ್ಟು ಅಲ್ಲೂ ಯಾರು ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಪಾಪ ಆ ಡ್ರೈವರ್ಗಳಿಗೆ, ಅವ್ರಿಗೆಲ್ಲ ನೋಡಿ ಬಸ್ ಯಾವ ರೀತಿ ಆಗಿದೆ ಸರ್. ಯಾರಿಗೂ ಸರ್ ಬಿಟ್ಟಿ ಭಾಗ್ಯ ಕೊಡಬಾರ್ದು ಸರ್, ಯಾರಿಗೂ ಕೊಟ್ಟು ದೇಶ ಹಾಳಾಗ್ಬಿಡ್ತೈತೆ.
ಏನೆಲ್ಲ
ಯಾವುದೇ ರೀತಿಯಾದ ಅಭಿವೃದ್ಧಿಗಳಿಲ್ಲ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಬಾಯಿಗೆ ಬಂದಾಗ ಹೇಳ್ಕೊಂಡು ತಿರುಗ್ತಾ ಕೂತಿದ್ರೆ ಅಟ್ಲೀಸ್ಟ್ ಗ್ಯಾರಂಟಿನೂ ಕೂಡ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಬೇಕಾದಷ್ಟುಗಳು ಮಾಡಬೇಕಾದ ಪರಿಸ್ಥಿತಿ ಇದೆ, ಬಟ್ ಆಗ್ತಿಲ್ಲ. ಯಾವುದು ರೋಡು ರಿಪೇರಿ ಆಗ್ತಿಲ್ಲ. ಒಂದು ಈಗ ನೋಡಿ ಮೈಸೂರು ಬೆಂಗಳೂರೇ ನೋಡ್ಕೊಳ್ಳಿ, ಈಗ ಎಲ್ಲ ತೇಲ್ ಹೋಗ್ತಾ ಕೂತಿದೆ. ನನ್ನ ಮಟ್ಟದಲ್ಲಿ ಬೋಟ್ ತಗೊಂಡು ಓಡಾಡ್ತಾ ಕೂತಿದ್ದಾರೆ. ಅದನ್ನು ಅಭಿವೃದ್ಧಿ ಮಾಡೋಕ್ಕಾಗ್ತಿತ್ತಾ? ಆಗ್ತಿರ್ಲಿಲ್ವಾ?
ಸರ್, ಗ್ಯಾರಂಟಿಯಿಂದ ಅನುಕೂಲ ಆಗಿಲ್ವಾ ಅಂದ್ರೆ?
ಖಂಡಿತ ಇಲ್ಲ. ಅವ್ರ ಗ್ಯಾರಂಟಿಗೆ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಅವ್ರ ಅಭಿವೃದ್ಧಿ ಆಗ್ತಾವ್ರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗೋದಿಲ್ಲ.
ಮಹಿಳೆಯರಿಗೆ ದುಡ್ಡು ಕೊಡ್ತಾರೆ.
ಯಾವುದು ಆಗೋದಿಲ್ಲ ರೀ, ಎಲ್ಲ ಸುಮ್ಮನೆ ಅಷ್ಟೇ. ಅದೇ ಅಲ್ಲಿ ಗ್ಯಾರಂಟಿ ಹೇಳಿದ್ರು, ಇಲ್ಲಿ ಇಪ್ಪತ್ತೆಂಟು ಸಾರಿ ಕಿತ್ಕೊಂಡು ಹೋಗಿದ್ರಲ್ಲ, ಇದನ್ನು ಯಾರು ಹೇಳ್ತಾರೆ?
ಈಗ ಸಿದ್ದರಾಮಯ್ಯನವರು ಮೈಸೂರಿನವರು, ಮೈಸೂರು ಭಾಗಕ್ಕೆ ಏನಾದ್ರು ಮಾಡಿದ್ದಾರೆ?
ಏನೂ ಇಲ್ಲ, ಜೀರೋ ಪರ್ಸೆಂಟೇಜ್. ಸಿದ್ದರಾಮಯ್ಯಂದು ಏನು ಕೊಡುಗೆ ಇಲ್ಲ ಇಲ್ಲಿ.
ಎರಡು ವರ್ಷ ಆಯಿತು ಈ ಸರ್ಕಾರ ಬಂದು. ಇವರು ಐದು ಇದನ್ನು ಅನೌನ್ಸ್ ಮಾಡಿದ್ರು, ಅದು ಕೊಡ್ತಾ ಇದ್ದಾರೆ. ಬಟ್ ಏನಾಗಿದೆ, ಇವತ್ತಿನ ಕಾ ಲಿವಿಂಗ್ ಸ್ಟೈಲ್ ಕಾಸ್ಟ್ಲಿ ಆಗೋಯ್ತು. ಪ್ರತಿ ಒಂದ್ರ ಮೇಲೂ ಧಾರಣೆ ಮೇಲೆ ರೈಸ್ ಮಾಡಿಬಿಟ್ರು. ಟ್ಯಾಕ್ಸನ್ನು ರೈಸ್ ಮಾಡಿದ್ರು, ಆಮೇಲೆ ಸಬ್ ರಿಜಿಸ್ಟರ್ ರೈ ಎಲ್ಲ ಎಲ್ಲ ಪ್ರತಿಯೊಂದು ರೈಸ್ ಮಾಡಿದ್ರು, ಹಾಲು ರೈಸ್ ಮಾಡಿದ್ರು, ಯಾವುದನ್ನು ಬಿಡಲಿಲ್ಲ ಇವರು. ಇವ್ರಿಗೆ ಎಂಬತ್ತೆಂಟು ಸಾವಿರ ಕೋಟಿ ಲಾಭ ಇದೆ ಈಗ. ಈಗ ಇವರು ಖರ್ಚು ಮಾಡ್ತಾ ಇರೋದು ಐವತ್ತೈದು ಸಾವಿರ ಮಹಿಳೆಯರಿಗೆ. ಬಟ್ ಕೊಡಲಿ, ಕೊಡೋದು ಬೇಡ ಅಂತ ಹೇಳಲ್ಲ. ಬಟ್ ಈಗ ನಮ್ಗಳಿಗೆ ಎಂಥ ಹಿಂಸೆ ಆಗಿದೆ ಅಂದರೆ, ಪ್ರತಿಯೊಂದು ಕಾಸ್ಟ್ಲಿ ಆಗೋಯ್ತು ಈಗ ಜೀವನ, ಲಿವಿಂಗ್ ಸ್ಟೈಲ್ ಕಾಸ್ಟ್ಲಿ ಆಗೋಯ್ತು. ಈಗ ಸರ್ಕಾರ ಇದಕ್ಕೆ ಹೊಣೆ, ಬೇರೆಯವರೆಲ್ಲ ಹೊಣೆ ಇಲ್ಲ. ನಾವು ಈಗ ಎಷ್ಟೇ ಧರಣಿ ಮಾಡಿದ್ರೂ ಉಪಯೋಗ ಇಲ್ಲ, ಯಾವುದೂ ಕೆಲ್ಸಕ್ಕೆ ಬರ್ತಾಯಿಲ್ಲ. ಅವ್ರಿಗೆ ಗೊತ್ತು ಧರಣಿ ಮಾಡ್ತಾರೆ ಇವರು ಅಂತೇಳಿ. ಇವರು ಕಾಂಗ್ರೆಸ್ನವರು ಒಂಥರ ನಾಟಕ, ಬಿ ಜೆ ಪಿಯವರು ಒಂಥರ ನಾಟಕ ಆಡ್ತಾವ್ರೆ. ಅವರು ಇವರು ಒಂಥರ ಏನೋ ವಿಚಿತ್ರವಾದ ಸನ್ನಿವೇಶ ನಮ್ಮ ರಾಜ್ಯದಲ್ಲಿ. ಬಟ್ ಎರಡು ವರ್ಷ ಈ ಆಮೇಲೆ ಇವರಿಬ್ಬರು ಗುದ್ದಾಟ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಳ ಒಳ ಗುದ್ದಾಟ, ಅವರು ಸಿ ಎಮ್ ನಾನು ಸಿ ಎಮ್ ಆಗಬೇಕು ಅನ್ನೋ ರೀತಿ ಹಿಂಗೆ ಕಾಲ ಕಳೀತಾ ಇದ್ದಾರೆ. ಬಟ್ ಸರ್ಕಾರದಲ್ಲಿ ಕೆಲಸಗಳು ಭಾಳ ಕಮ್ಮಿ, ಏನು ನಡೀತಾ ಇಲ್ಲ ಈಗ.
ಸಿದ್ದರಾಮಯ್ಯನವರು ಒಳ್ಳೆಯ ಗ್ಯಾರಂಟಿಗಳು ಚೆನ್ನಾಗಿದೆ ಸರ್.
ಏನು ಇಷ್ಟ ಆಗಿದೆ ಸರ್ ನಿಮಗೆ?
ಸರ್, ನಮಗೇನು ಅಂತಂದರೆ ಬಡವರಿಗೆ ಒಂದು ಅಕ್ಕಿ ಕೊಡ್ತಾ ಇದ್ದಾರೆ ಸರ್, ಅದರಿಂದ ಭಾರಿ ಸಂತೋಷ ಆಯಿತು ಸರ್. ಅದನ್ನು ನನಗೆ ಭಾರಿ ಇಷ್ಟಪಡ್ತೀನಿ ಸರ್ ಅದನ್ನು. ಸರ್, ಗ್ಯಾರಂಟಿ ಅನುಕೂಲ ಆಗಿದೆ ಸರ್.
ಗ್ಯಾರಂಟಿಯಿಂದ ಅನುಕೂಲ ಆಗಿದೆಯಾ?
ಹ್ಞೂ, ಸಮರ್ಪಣೆ ಮಾಡಿದ್ದಾರೆ ಸರ್.
ಸಿದ್ದರಾಮಯ್ಯ ಸಮರ್ಥವಾಗಿ ಇದು ಮಾಡಿದ್ದಾರೆ.
ಸುಮ್ಮನೆ ಹೇಳಿದ್ರೆ ಚೆನ್ನಾಗಿ ಮಾಡಿದ್ದಾರೆ ಸರ್. ಸಂತೋಷ ಸರ್.
ಇನ್ನು ಏನೆಲ್ಲ ಆಗ್ಬೇಕು ಸರ್ ಮೈಸೂರಿಗೆ?
ಇನ್ನೂ ಆಗಬೇಕು ಅಂತಂದ್ರೆ ಸರ್, ರೋಡ್ಗಳದ್ದು ಭಾರಿ ಪ್ರಾಬ್ಲಮ್ಮು ಸರ್, ಅದೊಂದು ಮಾಡಬೇಕು ಸರ್. ನಮ್ಮ ಶಾಸಕರಾದ ಹರೀಶ್ ಗೌಡರು ಅದ್ರ ಬಗ್ಗೆ ಹೆಚ್ಚಿನ ಗೌ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ರಸ್ತೆ ಸಮಸ್ಯೆ ಇದೆ ವ್ಯಾಪಕವಾಗಿ ಸರ್.
ಸರ್, ರಸ್ತೆ ಸಮಸ್ಯೆ ಸರ್. ಹೌದು ಸರ್.
ನೀರಿನ ಸಮಸ್ಯೆ
ನೀರಿನ ಸಮಸ್ಯೆ ಪರವಾಗಿಲ್ಲ ಸರ್, ನೀರಿನೇನು ಅಂಥ ಸಮಸ್ಯೆ ಇಲ್ಲ ಸರ್. ಅದು ಇದು ನಮ್ಮ ರೋಡಿನ ಬಗ್ಗೆ ಸ್ವಲ್ಪ ಭಾರಿ ಇದು ಮಾಡಬೇಕು ಸರ್.
ಸರ್, ಈಗ ಗ್ಯಾರಂಟಿ ಜಾರಿ ಮಾಡಿದ್ದಾರೆ, ಅದರಿಂದ
ಸರ್, ಗ್ಯಾರಂಟಿ ಮತ್ತು ನಮ್ಮ ಎರಡು ಸಾವಿರ ಕೊಡ್ತಾ ಇದ್ರಲ್ಲ, ಅದು ಕೊಡ್ತಾ ಇರುತ್ತೆ. ಇದ್ರ ಮ ಅಕ್ಕಿದು ಮಾತ್ರ ಭಾರಿ ನನಗೆ ಸಂತೋಷ, ಇಷ್ಟ ಆಯಿತು ಸರ್.
ಇಷ್ಟ ಆಯ್ತು
ಮಾತ್ರ.
ಸರ್ಕಾರ ಸರಿಯಾದ ರೀತಿಯಲ್ಲಿ ನಡೀತಾ ಇದೆ, ಇದ್ದರೆ ಇಂಥ ಸರ್ಕಾರನೇ ಇರಬೇಕು. ಆದರೆ ಬರೀ ಆಶ್ವಾಸನೆ ಕೊಟ್ಟು ಕದ್ದು ಓಡೋಗುವಂಥ ಸರ್ಕಾರ ನಮಗೆ ಬೇಡ. ಆಶ್ವಾಸನೆ ಕೊಟ್ಟು ಆಶ್ವಾಸನೆಗೆ ತಕ್ಕಂತೆ ನಡ್ಕೊಳ್ಳುವಂಥ ಯಾವುದೇ ಸರ್ಕಾರ ಆದ್ರೂ ಇರಬೇಕು ಅನ್ನೋದು ನಮ್ಮ ಬಯಕೆ. ಅದರಲ್ಲಿ ಈಗ ನಡ್ಕೊಂಡಿದೆ, ಮೋರ್ ಆರ್ ಲೆಸ್ ನಡ್ಕೊಂಡಿದೆ.
ಮಾಡ್ಕೊಂಡಿದ್ದಾರೆ. ಗ್ಯಾರಂಟಿಯಿಂದ ಅನುಕೂಲ ಆಗಿದೆಯಾ ಜನಕ್ಕೆ
ಮುಂದೆನೂ ಮುಂದೆನೂ ನಡೀತದೆ, ನಡಿಬೇಕು ಅನ್ನೋ ಆಸೆ.
ಸರ್? ಗ್ಯಾರಂಟಿಯಿಂದ ಅನುಕೂಲ ಆಗಿದೆ,
ಗ್ಯಾರಂಟಿಯಿಂದ ಸಾಕಷ್ಟು ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗಿದೆ ಆಗಿದೆ.
ಪರವಾಗಿಲ್ಲ ಅಂತಾರೆ ಸರ್.
ಅದು ಹೇಗೆ ಅಂತ ಅಂದರೆ, ಅದನ್ನು ಯಾವ ರೀತಿ ಸಾಬೀತುಪಡಿಸ್ತೀವಿ ಅಂತ ಅಂದರೆ, ಅವ್ರು ಕೊಟ್ಟಿರೋ ಓಟು ಅವ್ರು ಕೊಟ್ಟಿರೋ ಓಟು ನಮಗೆ ಈ ಗ್ಯಾರಂಟಿಗಳು ಕೊಟ್ಟರೆ ನಾವು ನಿಮ್ಗೆ ಓಟ್ ಕೊಡ್ತೀವಿ ಅಂತಕ್ಕಂಥ ಒಂದು ಆಸೆಯಲ್ಲಿ ಓಟ್ ಕೊಟ್ಟಿದಾರಲ್ಲ, ಅದನ್ನು ಸಾಬೀತುಪಡಿಸ್ತಾ ಇದ್ದೀವಿ.